ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ಪರಿಸರ ಅಂದ್ರೆ ಏನು, ನಿಮ್ಮ ಪರಿಸರ ಮಾಲಿನ್ಯ ಈ ಒಂದು ಇದರಲ್ಲಿ ಯಾವ ರೀತಿ ಆಗ್ತಾ ಇದೆ ಎಂಬುದರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರಲಿ ಅಂತ ವಿಷಯದ ಬಗ್ಗೆ ತಿಳಿಲಿ ಅಂತಂದು ಪರಿಸರ ದಿನಾಚರಣೆಯನ್ನ ಮಾಡ್ತಾರ. ಪರಿಸರ ಅಂದ್ರೆ ಏನು? ಈಗಾಗಲೇ ನಿಮ್ಗೆ ಸರ್ ಹೇಳಿದ್ರು. ಪರಿಸರ ಅಂದ್ರೆ ಏನು? ನಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ನಾವು ಪರಿಸರ ಅಂತೀವಿ. ಪರಿಸರದಲ್ಲಿ ನೀವೇನೇನ್ ನೋಡ್ತೀರಿ? ಗಿಡ ಮರ, ಬೆಟ್ಟ ಗುಡ್ಡ, ನೀರು, ಪ್ರಾಣಿ ಪಕ್ಷಿ, ಸಜೀವಿ ಮತ್ತು ನಿರ್ಜೀವ ಎಲ್ಲದನ್ನ ಕಾಣ್ತೀರಿ. ಕಾಣ್ತೀರಿಲ್ಲ? ನೋಡ್ರಿ, ನಮ್ಮ ಪರಿಸರ ಮತ್ತೆ ನಾವು ಮಾಲಿನ್ಯವನ್ನ ಮಾಡಬಾರ್ದು. ಪರಿಸರ ಮಾಲಿನ್ಯ ಅಂದ್ರೇನು? ಪರಿಸರ ಕಲುಷಿತವಾಗುವುದಕ್ಕೆ ಏನಂತೀವಿ ನಾವು? ಪರಿಸರ ಮಾಲಿನ್ಯ ಅಂತೀವಿ. ಪರಿಸರ ಮಾಲಿನ್ಯ ಆಗ್ಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು? ಪರಿಸರ ಮಾಲಿನ್ಯ ಅಂದ್ರೆ ಆತಂದ್ರೆ ಏನಾಕೈತಿ? ನಾವು ಉಸಿರಾಡುವ ಗಾಳಿ ಯಾವ ರೀತಿಯಾಗಿರ್ಬೇಕು? ಉಸಿರಾಡುವ ಗಾಳಿ, ನೀರು ಕಲುಷಿತ ಆಗ್ಬಾರ್ದು. ಕಲುಷಿತ ಆಗ್ಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು? ಅದನ್ನ ಶುದ್ಧವಾದ ಗಾಳಿ ಮತ್ತು ಶುದ್ಧವಾದ ನೀರನ್ನು ಕುಡಿಬೇಕಂದ್ರೆ ಏನ್ ಮಾಡ್ಬೇಕು? ಗಿಡ ಮರಗಳನ್ನ ನೆಡಬೇಕು. ಗಿಡ ಮರಗಳನ್ನ ನೆಡುವುದಷ್ಟೇ ಅಲ್ಲ, ಅವುಗಳಿಗೆ ನೀರು ಹಾಕಿ ಏನ್ ಮಾಡ್ಬೇಕು? ಗಿಡಗಳನ್ನ ದೊಡ್ಡ ಮಾಡ್ಬೇಕು. ಈಗ ನೋಡ್ರಿ, ಸಿಟಿಯಾಗೆಲ್ಲ ನಮ್ದು ಎಲ್ಲ ಗಿಡಗಳನ್ನ ಹಚ್ಚಿದ್ವಿ. ಹಚ್ಚಿದ್ರು ಕೂಡ ಸರ್ ಏನ್ ಮಾಡಿದ್ರು? 2 ದಿನಕ್ಕೊಮ್ಮೆ ನೀರೆಲ್ಲ ಹಾಕಿದ್ದಕ್ಕ ಇಷ್ಟ ಚಂದ ಉಳ್ದಾವ ಹಸಿರು. ಹಸಿರು ಉಳಿಲಿಲ್ಲ ಅಂದ್ರೆ ನಾವ್ ಏನಾಗ್ತೀವಿ? ನಮ್ಮ ಉಸಿರೇ ಏನಾಕೈತಿ? ನಿಲ್ತೈತಿ. ಅದಕ್ಕೆ ನಾವು ಪರಿಸರವನ್ನ ಸಂರಕ್ಷಣೆ ಮಾಡುವುದು.
ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ. ಪ್ರಕೃತಿ ಮಾತೆ ನಿಜವಾದ ಅನ್ನದಾತೆ. ಮತ್ ನೋಡಿ, ನಮ್ಮ ಸರ್ಕಾರ ಪ್ರತಿ ವರ್ಷ ಇದು ಆಚರಣೆ ಮಾಡಂದ್ರೆ ಜೂನ್ 5. ಈ ವರ್ಷ ಏನಂತ ಹೇಳ್ಯಾರ? ತಾಯಿ ಜೊತೆ ಒಂದು ಸಸಿಯನ್ನ ನೆಡುವುದು. ಅದೇ ರೀತಿ ತಾಯಿಯ ಅಥವಾ ಏನ್ ಮಾಡಂದಾರ ಅವರು, ತಾಯಿಯ ಹೆಸರಿನೊಂದಿಗೆ ಸಸಿಯನ್ನ ನೆಡ್ರಿ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಪರಿಸರ ಸಂರಕ್ಷಣೆ ಮಾಡುವುದು ಕೂಡ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.